ಸ್ಥಳೀಯ ರೋಣ ರಸ್ತೆ ಅಕ್ಷಯ ಭವನದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಬೆಳ್ಳಿ ಮಹೋತ್ಸವ ಸಮಾರಂಭದಲ್ಲಿ ಹೊಸ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಪದಗ್ರಹಣ ಪ್ರಮಾಣ ವಚನ ಬೋಧಿಸಿ ಮಾತನಾಡಿದರು. ಸಂಸ್ಥೆಯ ಸಹಾಯಕ ಗವರ್ನರ್ ಶಿವಾಚಾರ್ಯ ಹೊಸಳಿಮಠ್ ಮಾತನಾಡಿ, ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆಯ ನೂತನ ಘೋಷಕಾವ್ಯದ ಮ್ಯಾಜಿಕ್ ಆಫ್ ರೋಟರಿ ಸಾಕಾರಗೊಳಿಸುವಲ್ಲಿ ಗಜೇಂದ್ರಗಡ ರೋಟರಿ ಸಂಸ್ಥೆ ನಿರಂತರ ಸಾಮಾಜಿಕ ಸೇವಾ ಚಟುವಟಿಕೆಗಳ ಮೂಲಕ ಜನರನ್ನು ತಲುಪಿಸಿದೆ, ಸದಸ್ಯರನ್ನು ಉಳಿಸಿ ಬೆಳೆಸುವಲ್ಲಿ ಶ್ರಮವಹಿಸಿದೆ ಎಂದರು. ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರ ಪರಶುರಾಮ್ ರಾಯಬಾಗಿ, ಹುಬ್ಬಳ್ಳಿ ಎಂಎಂ ಜೋಶಿ ಹಾಸ್ಪಿಟಲ್ ವೈದ್ಯ ರಾಘವೇಂದ್ರ, ಪೊಲೀಸ್ ಇಲಾಖೆ ಎಸ್ವಿ ಮೇಟಿ, ಆರೋಗ್ಯ ಡಾಕ್ಟರ್ ಅನಿಲ್ ಕುಮಾರ್ ತೋಟದ್, ಮಾಧ್ಯಮ ರಾಘವೇಂದ್ರ ಕುಲಕರ್ಣಿ ಮೆಚ್ಚುಗೆ ಪ್ರಮಾಣದ ಜತೆ ಸನ್ಮಾನಿಸಿದರು.
ನಡೀತಾ ಇದೆ. ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕ್ಲಬ್ಗಳು ಚಾಲ್ತಿಯಲ್ಲಿದೆ. ಸುಮಾರು ಒಂದು ವರ್ ಒಂದು ನೂರು ವರ್ಷದಿಂದ ರೋಟರಿ ಕ್ಲಬ್ ಸೇವಾ ಕಾರ್ಯ ನಿರಂತರ ನಡೀತಾ ಇದೆ. ನೂರು ವರ್ಷದಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ. ರೋಟರಿ ಅಂದ್ರೆ ಏನಂದ್ರೆ ಸರ್ವಿಸ್ ಅಬೋ ಸೆಲ್ಫ್. ಯಾವ್ದು ವ್ಯಕ್ತಿ ಏನೈತಂದ್ರೆ ಸಾಮಾಜಿಕ ಸೇವೆ ತೊಡಗಿಸುವ ತನ್ನದೇ ತಾನು ತೊಡಗಿಸಿಕೊಂಡುವಂತ ಏಕೈಕ ಸಂಸ್ಥೆ ಅಂದ್ರೆ ರೋಟರಿ ಕ್ಲಬ್. ಇದರಲ್ಲಿ ಯಾವುದೂ ಅಪೇಕ್ಷೆ ಇಲ್ಲ. ಯಾವ ಕ್ಲಬ್ನಲ್ಲಿ ಅಲ್ಲಿ ಕ್ಲಬ್ನಲ್ಲಿ ಆಯ್ತು, ಯಾರು ಆಫೀಸ್ ಬೇರೆ ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾರೆ. ಅದು ಬಕ್ಕಣದಾಗಿಂದ ಖರ್ಚು ಮಾಡಿ ಅವ್ರು ಖರ್ಚು ಮಾಡಿ ಇವತ್ತು ಸಮಾಜ ಸಲುವಾಗಿ ಕೆಲಸ ಮಾಡೋದು ಯಾವುದೇ ಏಕೈಕ ಸಂಸ್ಥೆ ಅಂದ್ರೆ ರೋಟರಿ ಕ್ಲಬ್ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಯಾವುದೇ ಇದರಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ಇಲ್ಲ. ಇನ್ನೊಂದು, ನಮ್ಮ ಅಂತಾರಾಷ್ಟ್ರೀಯ ರೀತಿಯಲ್ಲಿ ಸುಮಾರು ಸುಮಾರು ಕೋಟಿಗಟ್ಟಲೆ ರೊಕ್ಕ ಇದೆ, ಆದ್ರೆ ಒಂದು ದಿನ ಒಂದು ದಿನ ಒಂದು ಒಂದು ಪೈಸಾ ಸುಧಾ ಭ್ರಷ್ಟಾಚಾರ ಇಲ್ಲ. ಇದು ಒಂದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ನಮ್ಮ ಇನ್ನೊಂದು ಏನಪ್ಪಾ ಅಂದ್ರೆ ಪಲ್ಸ್ ಪೋಲಿಯೋದಲ್ಲಿ ಸುಮಾರು ಒಂದು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಏನ್ ಪಲ್ಸ್ ಪೋಲಿಯೋದಲ್ಲಿ ಗೌರ್ಮೆಂಟಿಗೆ ಆಗಲಾರದ ಕೆಲಸ ಸಹ ರೋಟರಿ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. Rotary is a global network worth of rupees one point four million members, friends, leaders, problem solvers, where the peoples unite to take action or create lasting changing across the globe ಅಂತ ಡೆಫಿನೇಷನ್ ಬರ್ತದೆ ರೋಟರಿ. ಇದು ಏನ್ ರೋಟರಿ ಏನ್ ಮಾಡ್ತಿದೆ, what is the ಏನ್ ಮಾಡ್ತದೆ, ವರ್ಕ್ ಏನ್ ಮಾಡ್ತದೆ, ಸೋಷಿಯಲ್ ಸರ್ವಿಸ್ ಏನ್ ಮಾಡ್ತದ್ರೆ ಪ್ರಮೋಟ್ ಪೀಸ್, ಶಾಂತಿ ನೆಲೆಸಲಿಕ್ಕೆ ಇದು ಪ್ರಮೋಟ್ ಮಾಡಿ ಪ್ರಮೋಷನ್ ಮಾಡೋದು. ಫೈಟ್ ಅಗೇನ್ಸ್ಟ್ ಡಿಸೀಸ್. ನೋಡ್ರಿ, ನೀವು ಗೊತ್ತೈತಿ ಈಗ ಡಿಸೀಸ್ ನಲ್ಲಿ ಎಷ್ಟು ಬರ್ತಾ ಇದೆ ಅಂತೇಳಿ. ಎಲ್ಲ ಡಿಸೀಸ್ ನಲ್ಲಿ ಫಸ್ಟ್ ವಾಲಂಟಿಯರ್ ಇರ್ಬೇಕಂದ್ರೆ ರೋಟರಿ ನಾವು ಮುಂಚೂಣಿಯಲ್ಲಿ ಎಲ್ಲ ಡಿಸೀಸ್ ನಲ್ಲಿ ಫಸ್ಟ್ ವಾಲಂಟಿಯರ್ ಇರುತ್ತೆ. ಮುಂಚೂಣಿಯಲ್ಲಿ ರೋಟರಿ ವರ್ಕ್ ಮಾಡ್ತಾ ಇದ್ದಾರೆ. Provide a clean drinking water and sanitize and hygiene. ಯಾಕಂದ್ರೆ ಇದು ಬಹಳ ಮಹತ್ವ ಇದೆ. ಯಾಕಂದ್ರೆ ಕ್ಲೀನ್ ಡ್ರಿಂಕಿಂಗ್ ವಾಟರ್ ಮತ್ತು ಹೈಜೀನ್ ಬಹಳ ಇಂಪಾರ್ಟೆಂಟ್ ಇದೆ. ಸೇವ್ ಮದರ್ ಅಂಡ್ ಚಿಲ್ಡ್ರನ್, ಹೆಣ್ಣು ಮಕ್ಕಳು ಮತ್ತು ಚಿಲ್ಡ್ರನ್ ಇವರಿಗೆ ಸೇವ್ ಮಾಡೋದು. ಸಪೋರ್ಟ್ ಎಜುಕೇಶನ್, ಎಜುಕೇಶನ್ ಬಗ್ಗೆ ಸಪೋರ್ಟ್ ಮಾಡೋದು, ಗ್ರೋ ಲೋಕಲ್ ಎಕನಾಮಿಕ್ಸ್, ಎಕನಾಮಿಕ್ಸ್ ಬಗ್ಗೆ ನಮ್ದು ನಮ್ದೇನದಂದ್ರ ನಮ್ದೇನು ಆರ್ಥಿಕ ಚಟುವಟಿಕೆಗಳನ್ನು ಹೆಚ್ಚು ಮಾಡೋದು, ಪ್ರೊಟೆಕ್ಟ್ ಎನ್ವಿರಾನ್ಮೆಂಟಲ್ ಮತ್ತು ಇದು ಒಂದು ಸಾಮಾಜಿಕ ಜವಾಬ್ದಾರಿ. ಯಾಕಂದ್ರೆ ನಮ್ ನಿಮ್ಮೆಲ್ಲರ ಸಾ ಯಾಕಂದ್ರೆ ನಮ್ಮ ಕಾಡು ಮತ್ತು ನಮ್ಮ ಪರಿಸರ ಉಳಿದ್ರೆ ನಾವು ಉಳಿತೀವಿ, ಇಲ್ಲಾಂದ್ರೆ ಪರಿಸರ ಉಳಿದ್ರೆ ನಾವು ಉಳಿಯಕ್ಕಾಗಲ್ಲ. ಅದು ಡೆವಲಪ್ ಮಾಡಲಿಕ್ಕೆ ರೋಟರಿ ಕ್ಲಬ್ ಸಹ ಸಹಕಾರ ಮಾಡ್ತಾ ಇದೆ.
ನಿಕಟಪೂರ್ವ ಅಧ್ಯಕ್ಷ ಸುರೇಶ್ ರಂಗ್ರೇಜಿ, ಗಿರೀಶ್ ವಿನಾಯಕ್ ವೆರ್ನೇಕರ್, ಗಣೇಶ್ ರಾಯಬಾಗಿ, ಸುರೇಂದ್ರ ಸಾ Raibagi, Vishal Kaddi, doctor T H Shankar, doctor T Shankar, Ramesh Maran Basri, Umesh Nagaraj Saudi, Govind Mantri, Mallikarjun Hiremani, Ramesh Maran Basri, Ashok Raibagi, Pradeep Jartari, Nagesh Shingri, Ritesh Merwade, Vishwanath Meghraj, K S Pawar, Ashok Babanna Raibagi, Mahagundappa Kempannavar, Pavan Bhandge, Manjunath Yergeri, Nagaraj Saudi ಇನ್ನಿತರರು ಉಪಸ್ಥಿತರಿದ್ದರು.
ಅತಿಥಿಗಳಾಗಿ ಆಗಮಿಸಿದ ನಮ್ಮ ರೋಟಿ ರೋಟರಿ ಸಂಸ್ಥೆಯ ಸುಲ್ತಾನ್ಪುರ್ ಸರ್ ಮತ್ತು ಎಸ್ ಎಸ್ ಹೊಸಳ್ಳಿ ಮಠ ಗುರುಗಳಿಗೆ ವಿಶೇಷವಾದ ವಂದನೆಗಳನ್ನು ನಾನು ಹೇಳುತ್ತಾ, ನಮ್ಮ ರೋಟರಿ ಕ್ಲಬ್ ಗಜೇಂದ್ರಗಡ ಇದರ ಸ್ಥಾಪನೆ ಮತ್ತು ಪ್ರಾರಂಭದ ಅವಸ್ಥೆಯಲ್ಲಿ ಯಾಕಪ್ಪ ಈಗ ಟೈಮ್ ಭಾಳ ಆಗಿದೆ, ಅದಕ್ಕೋಸ್ಕರ ಆ ಚೀಟಿ ಬಂದ್ ಮಾಡಿಬಿಡ್ತೀನಿ. ಈಗ ಒಂದು ರೋಟರಿ ಸಂಸ್ಥೆ, ಮನುಷ್ಯ ಬರ್ತಾನೆ, ಬಿಡ್ತಾನೆ, ಅನುಭವಿಸಿ ಹೋಗ್ತಾನೆ, ಅದರಲ್ಲಿ ತಗೊಂಡು ಏನು ಹೋಗೋದಿಲ್ಲ, ಬಿಟ್ಟು ಹೋಗ್ತಾನೆ. ಬಿಟ್ಟು ಹೋಗ್ಬೇಕಾದ್ರೆ ಸರ್ವಶ್ರೇಷ್ಠವಾದ ಮಾನವ ಕುಲಕ್ಕೆ, ಈ ಸಂಕುಲಕ್ಕೆ ವಿಶೇಷವಾದ ಒಂದು ಸೇವೆಯನ್ನು ಸಲ್ಲಿಸೋಬೇಕು ಅಂದಾಗ ಮಾತ್ರ ಇದು ಜನ್ಮ ಸಾರ್ಥಕವಾಗುತ್ತೆ. ಇದಕ್ಕೆ ನಾವು ರೋಟರಿ ಕ್ಲಬ್ ಥ್ರೂ ಮಾಡಬೇಕಾದ್ರೆ ಒಂದು ಕಾರಣ, ಡಾಕ್ಟರ್ ಕಾಳೆಯವರು ನರೇಗಲ್ ಕ್ಲಬ್ನಿಂದ ಕೆಲವೊಂದು ಕ್ಯಾಂಪ್ ಮಾಡಿದರು. ನನ್ನ ನನ್ನ ಅತಿಥಿಯಾಗಿ ಕರೆದಿದ್ರು. ನಾವು ಕೊಟ್ಟಂಥ ಬ್ಲಡ್ ನಾವು ಕೊಟ್ಟಂಥ ಬ್ಲಡ್ ಆ ಬ್ಲಡ್ ಕಂಪ್ಲೀಟ್ ಸಾರ್ವಜನಿಕವಾಗಿ ಜೀವ ಉಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ಅದು ಸ್ಫೂರ್ತಿಯಾಗಿ ಗಜೇಂದ್ರಗಡದಲ್ಲಿ ನಾವು ಮಾಡಿದ್ದೇವೆ, ಎಲ್ಲ ಕೆಲಸಗಳನ್ನು ಮಾಡಿದ್ದೇವೆ, ಇನ್ನೂ ನಿರಂತರವಾಗಿರುತ್ತೆ. ಅದಕ್ಕೆ ಉಳಿಬೇಕಾದ್ರೆ ನಾವೇನು ಸಹಾಯ ಮಾಡಬೇಕು ಮಾಡಿದ್ದೇವೆ. ಇನ್ನೊಂದು ವಿಶೇಷ, ಒಂದೇ ಒಂದು ಶಬ್ದ ಹೇಳ್ತೀನಿ, ಇಷ್ಟು ವರ್ಷ ಮಾಡಿದ್ದು ಬೇರೆ, ಈಗ ನಾವು ಏನು ಮಾಡ್ತೀವಿ ಅಂದ್ರೆ ಡಯಾಬಿಟಿಸ್ ರೋಗ ಬಹಳ ಆಗ್ತಾ ಹುಡ್ತಾ ಕೊಡ್ತಾ ಇದೆ. ಹಿಂದಕ್ಕೆ ಫಿಲ್ಮ್ ಲೈನ್ನಲ್ಲಿ ನರ್ಗಿಸ್ ದತ್ತ ಅವರು ಕ್ಯಾನ್ಸರ್ ಆಗಿದ್ದಕ್ಕೆ ಅವರ ಯಜಮಾನರಾದಂಥ ಸುನೀಲ್ ದತ್ ಅವರು ತಮ್ಮ ಜೀವನವನ್ನೇ ಕೊಟ್ಟು ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿಯ ಆಸ್ತಿಯನ್ನು ಆ ಕ್ಯಾನ್ಸರ್ಗೆ ಕಳೆದ್ಬಿಟ್ರು. ಅವಾಗ ಏನೂ ಔಷಧ ಸಿಗಲಿಲ್ಲ. ಈಗ ಒಂದು ಸತತ ಪ್ರಯತ್ನದಿಂದ ಅತ್ಯುತ್ತಮವಾದ ಒಂದು ಸಲಕರಣೆಗಳು, ಔಷಧಗಳು ಬಂದಿದ್ರಿಂದ ಅದನ್ನು ಕೂಡ ನಿಯಂತ್ರಣ ಮಾಡಲಿಕ್ಕೆ ಆಗಿದೆ. ಜನರು ಏನು ಮಾಡ್ಬೇಕಂದ್ರೆ ಅದನ್ನು ಪಾಲ್ಸಲ್ ಮಾಡಬೇಕು. ನಾವು ಒಂದೇ ಒಂದು ಹೇಳ್ತೀವಿ, ಈ ಡಯಾಬಿಟೀಸ್ನಲ್ಲಿ ಭಾಳ ಕಷ್ಟಕರವಾದಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಹುಟ್ಟಿದ ಮಗುವಿನಿಂದ ಹಿಡಿದು ಬಂದಂಥ ಡಯಾಬಿಟೀಸ್ಗೆ ಏನೂ ಇದ್ದಿಲ್ಲ, ಮುಗೀತಿತ್ತು, ಅದನ್ನು ಮಾಡಿಬಿಡ್ತಿದ್ರು. ಈಗ ಏನಾಗಿದೆ ಅಂದರೆ ಆ ಮಗುವಿಗೆ ಸರ್ವಶ್ರೇಷ್ಠವಾದ ಔಷಧವನ್ನು ಕಂಡುಹಿಡಿದು ಫ್ರೀಯಾಗಿ ಆ ಮಗುವಿನ ದೊಡ್ಡ ದೊಡ್ಡ ಮಗುವಾಗುತ್ತನ ಬೆಳೆಸಿ ಅದಕ್ಕೆ ನೌಕರಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಎಂ ಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರಲ್ಲಿ ಒಂದು ಯೂನಿಟ್ ತೆಗೆದಿದ್ದಾರೆ. ಅದಕ್ಕೆ ನಾವು ಏನು ಮಾಡ್ತೀವಿ, ರೋಟರಿ ಕ್ಲಬ್ನವರು ಅಂಥವು ಕಂಡಿದ್ದನ್ನ ನೆಲಕ್ಕೆ ಒಯ್ದಲ್ಲಿ ಕೊಟ್ಬಿಡ್ತೀವಿ. ಹ್ಞೂ ರೈಟ್, ಮುಗೀತು. ಇನ್ನು ಇನ್ನು ವಿಶೇಷವಾಗಿ ಇದು ಈ ವರ್ಷ ಅವಧಿಯಲ್ಲಿ ನಾವು ಡಯಾಬಿಟಿಸ್ ಬಗ್ಗೆ ಹೆಚ್ಚಿನ ಮಹತ್ವ ಕೊಡ್ತಾ ಅಂತ ಹೇಳ್ತಾ ಈ ಸೇವೆ ನಿರಂತರವಾಗಿ ಇರಲಿ, ನಾವು ಕಟ್ಟಿದ ಕ್ಲಬ್ ಬಹುದಿವಸ ಬಾಳಲಿ, ಜೊತೆಗೆ ನಮ್ಮ ಸ್ಕೂಲು ಕೂಡ ಅಭಿವೃದ್ಧಿ ಆಗಲಿ, ಎಲ್ಲರೂ ಈ ರೋಟರಿ ಒಂದು ಸೇವಾ ಸಂಸ್ಥೆಯನ್ನು ಉತ್ತುಂಗದ ಸ್ಥಾನಕ್ಕೆ ಬೆಳೆಸ್ರಿ ಅಂತೇಳಿ ತಮ್ಮಲ್ಲಿ ಬೆಳ್ಕೊಳ್ತಾ.